ಏ ಪುಷ್ಪ, ಏ ಪುಷ್ಪ, ಎಲ್ಲೇ ಇದೆಯಾ? ಹೊರಗೆ ಬಾರೆ. ನೀನು ನಾ ಕೂಗ್ಬೇಕೇನೆ ಒಬ್ರು ಬಂದು ನಿನ್ನ ಹತ್ರ ಬಾರೆ ಹೊರಕ್ಕೆ. ಏ ಹೇಳಿ ಮೇಡಮ್ ಅವರೇ, ಏನು ಕೂಗಿದ್ರ? ಏನು ವಿಚಾರ ಐತಿ? ಏ ತಿಳ್ಕೊಂಬಿಟ್ಟಿದ್ಯಾ ನಿಮ್ಮ ಮನೆಗೆ? ನಮ್ಮ ಮನೆಗೆ ನೀನು ಯಜಮಾನಿನ, ನಾವ್ ಯಜಮಾನಿನ? ನೀನು ನಮ್ಮ ಮನೆ ಕೆಲಸದೊಳಗೆ ಇಟ್ಕೊಂಡು ಇಷ್ಟು ದಿನ ಸಾಕಿ ನೋಡ್ಕೊಂಡ್ರದ ಹೆಚ್ಚೈತಿ ಅಂತದ್ರಾಗ ನೀನು ಈ ಮನೆಯಾಗ ಕೆಲಸ ಮಾಡೋದು ಬಿಟ್ಟು ನಾಟಕ ಮಾಡ್ತೀಯಾ ನಮ್ಮ ಹತ್ರ ನೀನು? ರೀ ಮೇಡಮ್ ಅವರ, ನೀವೇ ಯಜಮಾನಿ, ನಾನು ಯಾಕ್ರಿ ಯಜಮಾನಿ ಆಗಲಿ? ನನ್ನ ಅನಾಥಾಗಿದ್ದವಳನ್ನ ಈ ಮನೆ ಕೆಲಸ ತಂಟಿ ನನ್ನ ನೋಡ್ಕೊಂಡು ಇಷ್ಟು ಉದ್ದ ಮಾಡಾರ್ರಿ. ನಾನು ಯಾಕ್ರಿ ನಿಮ್ಮ ಇದ್ರ ಮ್ಯಾಗ ಹೊಡಿಲಿ, ನಿಮ್ಮ ರೊಕ್ಕದ ಮ್ಯಾಗ? ಯಾವ ನಮ್ಮ ತಾಯಿ ಬಿಟ್ಟೋದ್ಲೋ ಏನೋ. ಹ್ಞೂ, ಆ ಮುದ್ಕಿನೋ ನಿನ್ನಂತೂ ಬಿಡ್ದಂಗೆ ಸಾಕ್ಬಿಟ್ಲು. ಹ್ಞೂ, ನಮ್ಮ ಮನ್ಯಾಗ ಇರ್ಸ್ಕೊಂಡು ಅದ್ರಾಗ ಬೇರೆ ಪುಷ್ಪ ಅಂತ ಹೆಸರು ಬೇರೆ ಇಟ್ಟವಳೆ. ಗಂಗಾಧರ್ ಮನೇಲಿ ಪುಷ್ಪ ಅಂತ ಒಂದು ಹುಡುಗಿ ಇರಬೇಕು ಅಂತೇಳಿ ನಿನ್ನ ಹೆಸರು ಇಟ್ಟಾಳ. ಓ, ಮಾಡಕ್ಕೆ ಕೆಲ್ಸಿದ್ದಿಲ್ಲ ನಿನ್ನ ಸಾಕೊಂಡು ಕುಂದ್ರಕ್ಕೆ. ನಮ್ಮ ಮನೆ ಹಾಲು ಎಲ್ಲ ಕೊಟ್ಟು ಸಾಕಿನವೆ, ಒಂದು ಕೆಲಸ ಮಾಡೋಕ್ಕಾಗಲ್ವಾ ನಿನ್ನ ಕೈಯಲ್ಲಿ? ನನ್ನ ಮಗ ಬರ್ತಿದ್ದಾನೆ, ಮನೆಯೆಲ್ಲ ರೆಡಿ ಮಾಡು ಇವತ್ತು. ನನ್ನ ಮಗಂಗ ಮೊಟ್ಟೆಗಳು ಮತ್ತು ಚಿಕನು ಮಟನು ಜಾಸ್ತಿ ಅಂದರೆ ತುಂಬ ಇಷ್ಟ. ಅವನು ಯು ಎಸ್ ಇಂದ ಬರ್ತಿದ್ದಾನೆ, ಅವನು ಓದಕ್ಕೆ ಅಂತ ಹೋಗಿದೆ ಯು ಎಸ್ಗೆ. ನಿನಗೂ ಗೊತ್ತಲ್ಲ, ಹಾಂ, ನೀನು ನನ್ನ ಜೊತೆ ಇರ್ತೀಯ ಅಂದ್ಬಿಟ್ಟೆ ನನ್ನ ಮಗನ ನಾನು ದೂರ ಮಾಡಿದ್ದು ನಿನ್ನಿಂದಾಗಿ. ಹ್ಞೂ, ಭಾಳ ಅವ್ನ ಮುಂದೆ ಓಡಾಡ್ಬೇಡ, ಸರಿನಾ? ಇಲ್ರಿ ಮೇಡಮ್ ಅವ್ರ, ನಾವು ನಿಮ್ಮ ಮಗನ ನಮ್ಮ ಮನೆ ಯಜಮಾನ್ರಂತ ಅನ್ಕೊಂಡಿವ್ರಿ, ದೊಡ್ಡೋರಂತ ಅನ್ಕೊಂಡಿವ್ರಿ. ನಾವೇನು ಆ ಥರ ಕೆಡ್ದಾಗ ನೋಡಕ್ಕಿಲ್ರಿ. ಅಡುಗೆ ತಾನೇ ಮಾಡ್ತೀನಿ ಬಿಡ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಈ ಹುಡುಗಿನ ನಾನು ಅನಾಥ ಅಂದ್ಬಿಟ್ಟು ತಗೊಂಬಂದು ನಮ್ಮ ಮನ್ಯಾಗ ಬಿಟ್ಟು ಹೋಗಿದ್ರು ಬಾಗ್ಲತ್ರ. ಅದು ಯಾರು ಬಿಟ್ಟು ಹೋಗಿದ್ರು ಏನು. ಈ ಹುಡುಗಿನ ನಮ್ಮ ಮನೇಲಿ ಒಬ್ಬ ಯಮ್ಮ ಕೆಲಸ ಮಾಡ್ತಿದ್ಲು. ಆ ಯಮ್ಮ ನಾನ ನೋಡ್ಕೊಂತೀನಿ, ನನಗೆ ಮಕ್ಕಳಿಲ್ಲ ಗಂಡಿಲ್ಲ ಅಂದ್ಬಿಟ್ಟು ಆ ಯಮ್ಮ ಇರೋ ತನಕ ಆ ಯಮ್ಮ ನೋಡ್ಕೊಂಡು ಇವಾಗ ಒಂದು ವರ್ಷ ಆಯ್ತು ತಿರೋಗಿ. ಅವಾಗಿಂದನೂ ಅವಾಗಲೇ ಇವಳಿಗೆ ಕೆಲಸ ಎಲ್ಲ ಹೇಳ್ಕೊಟ್ಟಿದ್ರು, ಮಾಡ್ತಿದ್ಲು ಮನೆಯಾಗ, ಅದು ಇದು ಸಣ್ಣ ಪುಟ್ಟ ಮಾಡ್ತಿದ್ಲು. ನನ್ನ ಮಗನ ಜೊತೆ ಭಾಳ ಕ್ಲೋಸ್ ಆಗಿರೋಳು. ಅದಕ್ಕೆ ನನ್ನ ಮಗನ ನಾನು ಯು ಎಸ್ ಕಳಿಸ್ಬಿಟ್ಟಿದೆ. ಇವಾಗ ಅವನು ಅಲ್ಲಿ ಒಂದು ಹುಡುಗಿನ ಇಷ್ಟಪಡ್ತಿದ್ದೀನಿ ಅಂತ ಫೋನ್ ಹಚ್ಚಿದ್ದಾನೆ. ನನ್ನ ಮಗ ಬೇರೆ ಕಡೆ ಮದುವೆ ಆಗ್ತಾನೆ. ಇನ್ನು ಇಷ್ಟು ದೊಡ್ಡ ಮನೆಗೆ ಕೆಲಸದೊಳಗೆ ಕರ್ಕೊಳ್ಳೋದಂದ್ರೆ ಏನು? ನಾನು ಯಾವುದೇ ಕಾರಣಕ್ಕೂ ಕರ್ಕೊಳ್ಳಲ್ಲಪ್ಪ ಇಂಥವ್ರನ್ನ.
ಇದಾ ರಾಜರಾಜೇಶ್ವರಿ ನಗರ, ಇದಾ ಮೊದಲನೇ ಮನೆ. ಎಲ್ಲ ಅವಳಿಗೆ ಎಲ್ಲಂತ ಹುಡ್ಕೋದು, ಈಕಿನ ಎಲ್ಲಿ ನೋಡೋದು? ಹಾ, ಅವಳ ಹೆಸರು ಏನೋ ಹೇಳ್ತಿದ್ಲಲ್ಲ ಅಮ್ಮ, ಅದೇನೋ ಗಂಗಾಧರ್ ಮನೆ ಅಲ್ಲ. ನೋಡೋಣ ಯಾವ ಮನೆ ಸಿಗುತ್ತಾ. ಎಲ್ಲ ಅವಳಿಕಿ ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ ಮನೆಗಳು. ಎಲ್ಲಿ ಎಲ್ಲಿದ್ದಳಿಕಿ? ಇವಳು ಹಿಡ್ಕದ ಒಂದು ಇದೈತಿ. ಇಲ್ಲೆಲ್ಲ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳ ಕಾಣ್ತಾವ, ದೊಡ್ಡ ದೊಡ್ಡ ಮನೆಗಳ ಕಾಣ್ತಾವ. ಎಲ್ಲಂತ ಹುಡ್ಕೋದು? ಅಯ್ಯೋ ಮೇಡಮ್, ಈತ ಕಂಟಿತಾನ? ಕಂಟಿ ಯಾಕ ರಾಜರಾಜೇಶ್ವರಿ ನಗರ ಬೆಂಗಳೂರಿಗೆ ಬಂದಾನ? ಅವ್ರ ಹೆಂಡತಿ ಮಕ್ಕಳು ನೋಡಕ್ ಹೋಗ್ತೀನಿ, ಹೋಗ್ಬೇಕು ಮೇಡಮ್ ಅಂತಿದ್ ನಾವು. ಅವನೇ ಇಲ್ಲಿಗೆ ಬಂದ? ನಾವು ಬಂದಿರೋ ವಿಚಾರ, ನಾವು ಆ ಹುಡುಗಿನ ಕರ್ಕೊ ಹೋಗೋ ವಿಚಾರ ಗೊತ್ತಾಗ್ಬಿಟ್ಟೈತೆ. ಹೆಂಗ ಮೇಡಮ್ ಇವ್ಗ?
ಹಲೋ, ಇಲ್ಲಿ ಗಂಗಾಧರನವ್ರ ಮನೆ ನಿಮಗೆ ಗೊತ್ತಾ? ಯಾರು ನೀವು, ನಿಮಗೆ ಗೊತ್ತೇನ್ರಿ?
ಇವಾಗ ಕಡ ಖಂಡಿತವಾಗಿ ಖಚಿತ ಆಗ್ಬಿಡ್ತು ಮೇಡಮ್ ಅವರ. ಇವನ್ ಕಂಟಿನೇ, ಈತ ಕಂಟಿನೇ ಮೇಡಮ್ ಅವರ. ನೋಡ್ರಿ, ಹ್ಮ್ ಹೆಂಗ್ ನಿಂತಾನ ನೋಡ್ರಿ. ಮನೆ ನನ್ನ ಮಗ ಯಾವ ತರ ನಿಂತಾನ, ಏಟ್ ಐತಿ. ಆ ಇದಕ್ಕೆ ಇಲ್ಲಿ ಎದಕ್ ಬಂದಾನ ಮೇಡಮ್ ಅವರ? ಇವನು ಆ ಹುಡುಗಿನ ಕರ್ಕೊಂಡು ಹೋಗಕ್ ಬಂದಾನ. ಏನ್ ಮಾಡ್ಬೇಕು ಅನ್ಕೊಂಡಾನ ಕೇಳಿ ಮೇಡಮ್ ಅವರ. ಸರಿಯಾಗಿ ಬಿಡ್ರಿ, ಬುದ್ಧಿ ಕಲಿತಾನ.
ಅಲ್ಲ ಕಣೋ, ಎದಕ್ಕೋ ಬಂದಿದ್ಯಾ ಇಲ್ಲಿಗೆ? ಏ ಮನೆಯಾಳ, ಎದಕ್ಕೆ ಬಂದಿದ್ದೀನಿ ನೀನು? ನೀನು ಬರುವಂಥದ್ದು ಏನಿತ್ತು ಇಲ್ಲಿಗೆ? ಹಾಂ, ಯಾವ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಏನು ಮಾಡ್ಬೇಕು ಅನ್ಕೊಂಡ್ ಬಂದಿ? ಓ, ಹಂಗಾರ ಆ ಹುಡುಗಿನ ನೀನು ಸಾಯಿಸ್ಬೇಕು ಅನ್ಕೊಂಡ ಬಂದಿ, ಅದ್ರ ಮನೆಗೆ ಗೊತ್ತಾಗಕತ್ತಿಲ್ಲ, ಹುಡ್ಕಕತ್ತಿ. ಓಹೋ, ಇಂಥ ಪ್ಲಾನ್ ಬೇರೆ ಮಾಡ್ಕೊಂಡು ಏನೋ ನೀನು?
ಅಯ್ಯೋ ಮೇಡಮ್ ಅವರ, ನೀವು ತಿಳ್ಕೊಂಡ್ರ ಥರ ಯಾವುದು ತಪ್ಪಿಲ್ರಿ. ನಾನು ಹೊಸ ವರ್ಷದ್ದು ಮಾ ನ್ಯೂ ಇಯರ್ ಪಾರ್ಟಿ ಮಾಡಿದ್ದಿಲ್ಲಲ್ರಿ, ಅದಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ಫೋನ್ ಹಚ್ಚಿ ಕರ್ದಿದ್ರಿ. ಇಲ್ಲಿ ರಾಜರಾಜೇಶ್ವರಿ ನಗರದಾಗ ನನ್ನ ಫ್ರೆಂಡ್ಸ್ ಭಾಳ ಮಂದಿ ಇದ್ದಾರ್ರಿ. ನಾನು ಮೊದಲು ಇಲ್ಲಿ ಬಾಡಿಗೆ ಹೊಡಿತಿದ್ದೆ ಆಟೋನ, ಹಂಗಾಗಿ ಗೊತ್ತ್ರಿ. ನಾನು ಇಲ್ಲ ಅಲ್ಲ ಹುಟ್ಟು ಬೆಳೆದಿದ್ದು ಭಾಳ. ಒಂದು ಈಗ ಒಂದು ಹತ್ತದೈದು ವರ್ಷ ಆಯಿತು. ಆದ್ರೆ ಬಂದು ಬಂದು ಹೋಗ್ತೀನಿ ರೀ. ನಾನು ಈಗ ಪಾರ್ಟಿ ಮಾಡಕ್ಕೆ ಕರೆದ್ರು, ಅದಕ್ಕೆ ಬಂದೀನಿ ರೀ. ನಾನು ನಿಜ ಹೇಳಕತ್ತಾನ್ರಿ.
ಹೌದೌದು, ಹ್ಞೂ ನಿನಗೆ ಭಾಳ ಮಂದಿ ಇರ್ತಾರೆ ಬಿಡಪ್ಪ, ನಿನ್ಗೆ ಎಲ್ಲೆಲ್ಲಿ ತಾನೇ ಇರಕ್ಕಿಲ್ಲ, ನಿನಗೆ ಎಲ್ಲ ಕಡೆ ಭಾಳ ಮಂದಿನೇ ಇರ್ತಾರೆ ಬಿಡು ನಿನಗೆ. ಹ್ಞೂ ಯಾರು ಇರಲ್ಲ ಅಂತ ಹೇಳ್ದವ್ರು ಹೇಳು, ನಿನ್ನಂಥ ಮನೆ ಅಣ್ಣನ ಮಕ್ಳಿಗೆ ಎಲ್ಲ ಕಡೆನೇ ಇರ್ತಾರೆ. ಏದಕ್ಕೆ ಬಂದಿದ್ಯೋ ಏನಕ್ಕೆ ಬಂದಿದ್ಯೋ ಗೊತ್ತಿಲ್ಲ. ಈಗ ನಿಮ್ಮ ಊರಾಕ ಬಸ್ ಎತ್ತಿ ನಾನು ನೇವನ್ ಕೇಳೋದ್ರೊಳಗ ಮಧ್ಯಾಹ್ನದೊಳಗೆ ಹೋಗ್ಬೇಕು ನೀನು, ಇಲ್ಲ ಅಂದಿ ಅನ್ಕ ನಿನ್ನ ಹೆಂಗ ಬೆಂಡತ್ಬೇಕು ಮಾಡ್ಬೇಕು ಕರ್ಕೊಂಡೋಗಿ ಸ್ಟೇಷನ್ದಾಗ ರುಬ್ಬಿಡ್ತೀನಿ. ಹೋಗ ಫಸ್ಟ್ ಇಲ್ಲಿಂದ ನಿಂತವನೆ. ಓ ಏನು ಮನೆ ಕೆಲಸ ಮಾಡಕ್ ಬಂದಿದ್ಯೋ ಏನೋ, ಅದ್ರಾಗ ಬೇರೆ ನೂರು ಸುಳ್ಳು ಹೇಳ್ತಾನೆ ಇವನು.
ರೀ ಮೇಡಮ್ ಅವ್ರ, ಇವನೊಂದ ಒಬ್ಬನ ಪೊಲೀಸ್ನ ಅಟೆಂಡ್ ಮಾಡ್ತೀನಿ, ಇವ್ನು ಹೋಗ್ತಾನ ಇಲ್ವಾ ಕರ್ಕೊಂಡೋಗಿ ಬಿಟ್ಟು ಬಾ ಅಂತ ಹೇಳ್ತೀನಿ ರೀ. ಫೋನ್ ಹಾಕ್ತೀನಿ, ಅವನೊಂದು ಬರಳ್ತೀನಿ, ಅವನು ಕಾನ್ಸ್ಟೇಬಲ್ ಇದ್ನಲ್ಲ ಅವನಿಗೆ ಬರಳ್ತೀನಿ ಮೇಡಮ್ ಅವ್ರ.
ಹ್ಞೂ ಮೊದಲ ಕೆಲಸ ಮಾಡಿ ಕೃಷ್ಣಪುರ ಅವರು ಕಾನ್ಸ್ಟೇಬಲ್ ರಾಜರಾಜೇಶ್ವರಿ ನಗರದವ್ರೆ ತಾನೆ, ಅದ ಅವನು ಯಾರು ಅವನು ಅಡ್ವೊಕೇಟ್ರ ಜೊತೆ ಇದ್ರಲ್ಲ ಅವ್ರಿಗೆ ಫೋನ್ ಹಚ್ಚಿ ಅವರ ಬಂದು ಇವ್ರು ನೋಡ್ಕೊಂತಾನ. ಬೇಸು ಇವನೆಲ್ಲೂ ಹೊರಗೆ ಹೋಗದೆ ಇರೋ ಥರ ಹೆಂಗಾದ್ರೂ ಮಾಡಿ ಅವ್ರ ಮನೆಗೆ ಬಿಡೋ ಥರ ಮಾಡಿಸ್ತೀನಿ. ಹ್ಞೂ ಇಲ್ಲ ಅಂದ್ರೆ ಇವನೇನೋ ಕಿತಾಪತಿ ಮಾಡಕ್ಕೆ ಬಂದಾನ, ನನಗಂತೂ ನೂರಕ್ಕೆ ನೂರು ಖಚಿತ ಅನಿಸ್ತೈತಿ. ಏನು ಮಾಡ್ತಾನೆ ಏನು ಬಿಡ್ತಾನೆ ಎಲ್ಲ ಗೊತ್ತಾಗ್ತವ, ಕಾಯೋಣ ಅಷ್ಟೆ.
ಇದೇನಪ್ಪ ನಾನೇನೋ ಅನ್ಕೊಂಡ್ರೆ ನನ್ಗ ಮುಳುವಾಗ್ತೈತಲ್ಲ ಇದು. ನಾನು ಇವ್ರು ಬರೋದ್ರೊಳಗ ಹುಡುಕ್ಬಿಡು ಅನ್ಕೊಂಡು ರಾತ್ರಿ ನಾ ಟ್ರೈನ್ ಏರಿನಿ, ಇವ್ರು ಬರೋದು ಲೇಟ್ ಆಗುತ್ತಾ ಅನ್ಕೊಂಡು ಹಂಗೂ ಟ್ರೈನ್ ಒಂದು ಮಿಸ್ ಮಾಡ್ಬಿಟ್ಟ. ಈ ರಾಜರಾಜೇಶ್ವರಿ ನಗರ ಹುಡ್ಕೋದ್ರೊಳಗ ಒಂದನೇ ಕ್ಲಾಸ್ ಬರೋದ್ರೊಳಗ ಮಧ್ಯಾಹ್ನ ಆಗ್ಬಿಡ್ತು, ಒಂದು ಹತ್ತುವರ ಹನ್ನೊಂದು ಗಂಟೆ ಆಗೋಯ್ತು ಮಧ್ಯಾಹ್ನ ಹತ್ತತ್ರ. ಹಂಗಾಗಿ ತಗ್ಲಕೊಂಡ್ಬಿಟ್ಟಲ್ಲ ಇವ್ರ ಕೈಯಾಗ. ಬೇಗನೆ ಬಂದಿದ್ರೆ ಬೇಗ ಆಗ್ಬಿಡ್ತಿತ್ತು, ಬಸ್ ಕೈ ಏರ್ಬೇಕಿತ್ತು ನಾನು.
ಏನೋ ಆ ಕಡೆ ತಿರ್ಕೊಂಡು ಒಬ್ಬೊಬ್ಬನ ಯೋಚನೆ ಮಾಡಕತ್ತಿ, ಏನು ಮಾಡೋದು ಏನು ನಡೆಯೋಕಿಲ್ಲ. ನಾವ್ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕಷ್ಟೇ. ಹೋಗ್ತಿರ್ಬೇಕು ಊರ್ಗ ಅಂದ್ರೆ ಹೋಗ್ಬೇಕು. ಆ ಹುಡುಗಿ ಮುಖ ನೋಡಿ ಕಳ್ಸಿರೋದು ನಿನ್ನ. ಪಾರ್ಟಿ ಮಾಡಕ್ ಬಂದವನಂತ ಪಾರ್ಟಿ ಮಾಡಕ ಪಾರ್ಟಿ ಮಾಡಕ್ ಬಂದಿಯೋ ಮತ್ತೊಂದಕ್ಕೆ ಬಂದಿಯೋ ನಮಗೂ ಗೊತ್ತಾಗ್ತವೆ, ಮುಚ್ಕೊಂಡು ಹೋಗ್ತಿರು. ಇಲ್ಲೇನಾರು ಒಂದು ಹತ್ತು ನಿಮಿಷ ಇದ್ದಿ ಅಂದ್ರೆ ನೋಡ್ಕ ನಿಜ ರುಬ್ಬಾಕ್ಬಿಡ್ತೀನಿ, ಕರ್ಕೊಂಡೋಗಿ ಜೀಪಾಗ ಹಾಕಿಸ್ಕೊಂಡು ಹೋಗ್ತೀನಿ ನೋಡಿ ಈಗ ನಿನ್ನ.
ಅಯ್ಯೋ ಬ್ಯಾಟ್ರಿ ಮೇಡಮ್ ಅವ್ರ, ನಾನು ಇಲ್ಲಿಂದ ಹೋಗ್ತೀನಿ ಮೊದಲು, ಹೋಗ್ತೀನಿ ಮೇಡಮ್ ಅವ್ರ ಹೋಗ್ತೀನಿ. ನೀನೇನಾದ್ರೂ ಮತ್ತ ಬಂದಿ ಅಂದ್ರೆ ನಮ್ಗೆ ವಿಚಾರ ಗೊತ್ತಾಗ್ತಾವ ಮಗನ, ಈಗಲೇ ಹೇಳಕತ್ತಾನೆ ಕೇಳ್ಕ. ಹಾ ಮೇಡಮು ಇಂದ ಒಬ್ರು ನಾನು ನಿನ್ಗ ಅವನ ಕಾನ್ಸ್ಟೇಬಲ್ನ ಬಿಟ್ಟಾರ, ಅವ್ನು ನೀನ್ ಎಲ್ಲೋಯ್ತಿ ಬಿಡ್ತಿ ಎಲ್ಲ ಗೊತ್ತಾಗ್ತಾವ. ನೀನ್ ಏನಾರು ಮತ್ತ ಇಲ್ಲಿ ಬಂದಿ ಅಂದ್ರೆ ಸಾಯ್ಸಾ ಬಿಡ್ತಾರ. ಅವ್ನ ಆಗ್ಲಾ ಅಲ್ಲಿ ನಿಂತ್ಕೊಂಡು ವಾಚ್ ಮಾಡ್ತಾವ, ನೀನ್ ಎಲ್ಲಿ ಹೋಗ್ತಿ ಬರ್ತಿ ಎಲ್ಲ ಗೊತ್ತಾಗ್ತಾವ ಅವ್ಗ. ಯಾರಪ್ಪ ನನ್ನನ್ನು ವಾಚ್ ಮಾಡಕತ್ತಿರೋನು? ಎಲ್ಲವನಪ್ಪ ಎಲ್ಲವನಪ್ಪ ಅವನು ಕಾಣಿಸ್ತಾನೆ ಇಲ್ವಲ್ಲಪ್ಪ, ಎಲ್ಲೋದವನು?
ಭಾಳ ತಲೆ ಉಪಯೋಗಿಸ್ಬೇಡ ಕಣೋ ಕಂಟಿ. ಹಾಂ ನೀನು ಹುಡ್ಕೋದ್ರು ಸಿಗಲ್ಲ ಅವರು. ಹಾಂ ಪೊಲೀಸರು ಅಂದ್ರೆ ಏನು ಸುಮ್ಮನೆ ಅಂತ ತಿಳ್ಕೊಂಬಿಟ್ಟಿಯಾ? ಅವರು ಗಿಡದ ಮರ ಅಲ್ಲಿ ತಪ್ಪದೆ ಇಂಥ ಪದಲ್ಲಿ ಕುತ್ಕೊಂಡು ನಿಮ್ಮನ್ನ ಹಿಡಿಯೋದವ್ರು ಗೊತ್ತಿರುತ್ತೆ. ಕಾನ್ಸ್ಟೇಬಲ್ ಅಲ್ಲಿ ಪೊಲೀಸಲ್ಲಿ ಅವರು ಪೊಲೀಸನೇ ತಿಳ್ಕೊ. ನಿಮ್ನ ಹೆಂಗೆ ಹಿಡಿಬೇಕು ಹೆಂಗೆ ಮಾಡ್ಬೇಕು ಎಲ್ಲ ಟ್ರೈನಿಂಗ್ ತೊಗೊಂಡಿರ್ತಾರೆ ಅವರು. ಅದಕ್ಕಾಗೇನೆ ಕಾನ್ಸ್ಟೇಬಲ್ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಕಾನ್ಸ್ಟೇಬಲ್ ಆದ್ರೂ ಅವರು ಪೊಲೀಸ್ ತಲೆನೇ ಇರುತ್ತೆ ಅವ್ರಿಗೂ, ತಿಳ್ಕೊಂಬಿಡು. ನೀನು ಓಡೋಗ್ಬೋದು ಮಾಡ್ಬೋದು ಮಟ್ಬೋದು ಇಂಥವೆಲ್ಲ ಅವ್ರ ಮುಂದೆ ಇಟ್ಕೊಳಕ್ಕೆ ಹೋಗ್ಬೇಡ. ಏನಕ್ಕಂದ್ರೆ ಅವರು ನೀನು ಓಡಿ ಪಾಡಿ ಅಂದ್ರೆ ನಿನ್ನ ತುಳ್ದ ಹಾಕ್ತಾರ. ಈಗಲೇ ಹೇಳಕತ್ತಾವೆ ಮುಚ್ಕೊಂಡು ಅವ್ರ ಕೂಟ ಸುಮ್ಮನೆ ಊರಕ್ಕ ಟ್ರೈನ್ ಏರ್ಬೇಕು ಇಲ್ಲ ಬಸ್ ಏರ್ಬೇಕು. ಹಾಂ ಈಗ ಒಂದು ಗಂಟೆಗೆ ಹನ್ನೆರಡುವರೆಗೆ ಬಸ್ಗಳು ಹೊಸಪೇಟೆ ಹಾಕ ಹೋಗ್ತಿರ್ಬೇಕಷ್ಟೇ.
ಇಲ್ರಿ ಮೇಡಮ್ ಅವ್ರ, ನಾನು ಮೊದ್ಲಾಗ ಹೋಗ್ತೀನಿ ರೀ, ಹೋಗ್ತೀನಿ ಹೋಗ್ತೀನಿ ಹಿಂಗ ಹೋಗ್ತೀನಿ ರೀ. ಇವಾಗ ಗಟ್ಟಿ ಐತೆ ಅನ್ಸುತ್ತೆ, ಇಲ್ಲಿ ಉಳ್ಕೊಂಬಿಟ್ಲು. ಆದ್ರೆ ಊರಾಗ ಬಂದ ಬರ್ತಾಳಲ್ಲ, ಯಾವುದೇ ಕಾರಣಕ್ಕೂ ಉಳ್ಕೊಳಕ್ ಬಿಡಕ್ಕಿಲ್ಲ. ಅವಳ ಕತೆ ನಾನು ಮುಗಿಸ್ಬಿಡ್ತೀನಿ. ಹಾ ನಾನು ಈ ಮನ್ಯಾಗ ರಾಜ್ನಾಗಿರ್ಬೇಕಷ್ಟೇ, ನಮ್ಮ ಮನ್ಯಾಗ ನಾನು ಒಬ್ನ ರಾಜ್ನಾಗ್ಬೇಕು, ಆಸ್ತಿ ಜಮೀನು ಹೊಲ ಎಲ್ಲ ನನ್ಗ ಬರ್ಬೇಕು. ಯಾವುದೇ ಕಾರಣಕ್ಕೂ ಅವಳಿಗೆ ಹೋಗ್ಬಾರ್ದು, ಹೋಗಕ್ ನಾನು ಬಿಡೋದು ಇಲ್ಲ, ಕೊಚ್ಚಾಗ್ಬಿಡ್ತೀನಿ ನಾನು.
ಕೃಷ್ಣಪುರ ಇವನ್ ಫೋಟೋ ಕಳಿಸಿ ಫಸ್ಟು. ಆಮೇಲೆ ಅಲ್ಲಿ ಕಾನ್ಸ್ಟೇಬಲ್ ಇದ್ರಲ್ಲ ಅವ್ರ ಹೆಸರು ಏನೋ ಇತ್ತಲ್ಲಪ್ಪ, ನನಗೆ ಅವ್ರದ್ದು ಹೆಸರು ಕೀರ್ತಿನ ಏನೋ ಇತ್ತಲ್ಲ ಅವ್ರಿಗೆ ಹೇಳ್ಬಿಡಿ. ಏನಕ್ಕಂದ್ರೆ ಕಾನ್ಸ್ಟೇಬಲ್ ಅವರು ಪೊಲೀಸರು ಹೆಸರುಗಳು ಇಟ್ಕೊಳಕ್ಕೆ ಅಷ್ಟು ತಲೆಗಿಲ್ಲ, ಏನಕ್ಕಂದ್ರೆ ಎಲ್ಲರ ಹೆಸರು ಇಟ್ಕೊಂಡು ಇಟ್ಕೊಂಡು ತಲೆ ನೋವು ಬಂದ್ಬಿಟ್ಟೈತಿ. ಕೀರ್ತಿ ತಾನೇ ಅವ್ರ ಹೆಸರು, ಅವ್ರಿಗೆ ಹೇಳ್ಬಿಡಿ ಇವನ್ನ ಸ್ವಲ್ಪ ಕಣ್ಣಿಟ್ಟಿರಿ ಅಂತ. ನೀವು ಒಂದು ಫೋಟೋ ಕಳಿಸಿ, ಕಂಟಿ ಫೋಟೋ ನಮ್ಮ ಹತ್ರ ಇದೆಯಲ್ಲ ನಾವು ತಗೊಂಡಿದ್ವಲ್ಲ ಆ ಫೋಟೋನ ಕಳಿಸಿ ಇವನ್ನ ಸ್ವಲ್ಪ ಫಾಲೋ ಮಾಡಿ ಅಂತೇಳಿ.
ಸರಿ ಮೇಡಮ್ ಅವ್ರ ನಡಿ, ಹುಡುಗಿ ಪುಷ್ಪಿನ ಪುಷ್ಪನ ಉಳ್ಕೋಣ ಅಂತ. ಪಾಪ ಹುಡುಗಿ ಎಲ್ಲೋಯ್ತೋ ಏನೋ. ಹ್ಮ್ ಪಾಪ ಇಷ್ಟು ದಿನ ಅಪ್ಪ ಅಮ್ಮನ ಪ್ರೀತಿ ಸಿಕ್ಕಿಲ್ಲ ಹುಡುಗಿಗ, ಇನ್ಮ್ಯಾಗಾದ್ರೂ ಸಿಕ್ಕಿ ಖುಷಿಯಾಗಿರ್ಲಿ. ನಡೀರಿ ಮೇಡಮ್ ಅವ್ರ, ನಡೀರಿ ಹೋಗೋಣ.
ಅಯ್ಯೋ ಮೇಡಮ್ ಅವ್ರ, ಎಷ್ಟು ಹುಡ್ಕಿದ್ರು ಮನೆಗಳು ಸಿಗ್ಲೇ ಇಲ್ಲಲ್ಲ, ಎಲ್ಲಿ ಹುಡ್ಕೋದು? ನನ್ಗಂತೂ ಹುಡ್ಕೆ ಹುಡ್ಕೆ ಸಾಕಾಗ್ಬಿಡ್ತು. ಇಲ್ಲೊಂದು ಬಿಲ್ಡಿಂಗ್ ಕಾಣಿಸ್ತಿದೆ, ಆ ಗಂಗಾಧರ್ ಅಂತ ಬರ್ದಿದ್ದಾರಲ್ಲ ಅಲ್ಲಿ ಬೋರ್ಡ್ ಮ್ಯಾಗ, ನಡೀರಿ ಎಲ್ಲ ಕೇಳೋಣ ಮೇಡಮ್ ಅವರ.
ಹೌದು ಕೃಷ್ ಕೃಷ್ಣಪ್ಪರೇ, ಗಂಗಾಧರು ಅಂತ ಇಲ್ಲಿ ಹಾಕಿದೆ, ಬನ್ನಿ ಬನ್ನಿ. ಆದ್ರೂ ಉತ್ತರ ಕರ್ನಾಟಕ ಸಾಂಗ್ ಅಂತೂ ಬೇಸಿದ್ಯಪ್ಪ. ರಾಣಿ ಚೆನ್ನವ್ವ ಹುಟ್ಟಿದ್ದ ನಾಡಲ್ಲಿ ಸಂಗೊಳ್ಳಿ ರಾಯಣ್ಣನ ದರ್ಬಾರ ನೋಡಲಿ ಎಷ್ಟೆಷ್ಟು ಶರಣಾರ ಹುಟ್ಟಿಲ್ಲಿ ಬೆಳೆದ ಲಂಡನ್ನಾಗೂ ಐತಿ ಬಸವಣ್ಣವರ ಹೆಸರು. ಬಾದಾಮಿ ಐಹೊಳೆಯ ಶಿಲ್ಪ ನೋಡ, ಹಂಪಿ ಪಟ್ಟಕಲ್ಲ ಭೇಟಿ ಮಾಡ, ಗೋಕಾಕ ಫಾಲ್ಸ್ ಅಂತೂ ಬೆಂಕಿ ಬಾಳ ತಾಯಿ ಎಲ್ಲವನ್ನ ಆಶೀರ್ವಾದ ಐತಿ ಕೇಳ, ಅಗ್ರಾತಿಲ್ ಬೇಡ ತಮ್ಮ ನಮ್ಮಂದಿಗೆ. ಯಾರೇ ಇದ್ದೀರಾ ಒಳಗಡೆ? ಯಾರು ಬನ್ನಿ ಒಳಗಡೆ. ಯಾರು? ಪೊಲೀಸ್ ಮೇಡಮ್ ನೀವಾ? ನೀವ್ ಯಾಕೆಲ್ಲ ಬಂದಿರಿ? ಯಾವ ಊರು ಪೊಲೀಸ್ ನೀವು? ನಾವು ನಿಮ್ಮನ್ನ ನೋಡ ಇಲ್ವಲ್ಲ ನಮ್ಮ ಬೆಂಗಳೂರಾಗ ರಾಜರಾಜೇಶ್ವರಿ ನಗರದಾಗೆಲ್ಲ. ಯಾರೇ ನೀವು? ಯಾರು? ಹಸ್ಬೆಂಡು ಗಂಗಾಧರ್ ಇಲ್ರಿ? ಎಲ್ಲೋಗಾರ್ರಿ? ಗಂಗಾಧರ್ ತಾನೇ ನಿಮ್ಮ ಗಂಡನ ಹೆಸರು ಎಲ್ಲ ಅಂತ ಕೇಳ್ತಿರೋದು. ಅಲ್ರಿ ಮೇಡಮ್ ಅವ್ರ, ಯಾವ ಗಂಗಾಧರ್ ಕೇಳ್ತಿದ್ರಿ? ನನ್ನ ಗಂಡನ ಹೆಸರು ಗಂಗಾಧರ ಇಲ್ಲ ಅಂತ ಹೇಳ್ತಿಲ್ರಿ. ಎದಕ್ಕೆ ಕೇಳಕತ್ತೀರಿ ಗಂಗಾಧರ್ ಅಂತೇಳಿ? ನೀವೆಲ್ಲರೂ ಅಡ್ರೆಸ್ ಮಿಸ್ ಆಗಿ ಬಂದಿರ್ಬೇಕ್ರಿ. ಗಂಗಾಧರ, ನನ್ನ ಗಂಡನ ಹೆಸರು ಗಂಗಾಧರ್ ಇಲ್ಲ ಅಂತ ಹೇಳಕತ್ತೀರಿ. ಅವ್ರೇನು ತಪ್ಪು ಮಾಡಾರ್ರಿ? ಅವ್ರೇನು ತಪ್ಪ ಮಾಡಲ್ವಲ್ರಿ. ಅವರು ಯು ಎಸ್ ಕ ಮಗನ್ ಕರ್ಕೊಂಬರಕ್ ಹೋಗಾರ್ರಿ. ಇಪ್ಪತ್ನಾಲ್ಕು ವರ್ಷದ ಹಿಂದೆ ನಿಮ್ಮ ಮನೆ ಬಾಗ್ಲಲ್ಲಿ ಒಂದು ಹುಡುಗಿ ಬಿದ್ದಿತ್ತಲ್ಲ, ಎಲ್ರಿ ಅದು? ಎಲ್ಲಿ ಆ ಹುಡುಗಿ ಅಂತ ಕೇಳ್ತಿರೋದು? ಇವಾಗ ಕರೆಕ್ಟ್ ತೋರಿಸ್ತೀರಾ ಹುಡುಗಿನ, ಇಲ್ಲಾಂದ್ರೆ ನಿಮ್ಮನ್ನ ಕಂಪ್ಲೇಂಟ್ ಕೊಟ್ಟು ಹೇಳ್ಕೊಂಡು ಹೋಗ್ಬೇಕಾ? ಮೇಡಮ್ ಅವ್ರ ಪಲಾವ್ ಮಾಡ್ಬೇಕಾ ಬಿರಿಯಾನಿ ಮಾಡ್ಬೇಕ್ರಿ? ನೀವೇನು ಹೇಳ್ತಾನೆ ಇಲ್ವಲ್ರಿ? ಏನೋ ಒಂದು ಮಾಡೋಗೆ ಈ ಟೈಮಾಗ ಬರ್ಬೇಕೇನೋ ನೀನು ಕೇಳಕ? ಓಯ್, ಯಾವಾಗಲೂ ಸಮಯ ಸಂದರ್ಭ ಇಲ್ಲೇನೋ ನಿನ್ಗೆ? ಹೋಗು ಮೊದಲು ಬಂದ್ಬಿಟ್ಲಿ. ಯಾವಾಗ ಮಾಡ್ಬೇಕ್ರಿ ಬಿಡ್ಬೇಕ್ರಿ ಹಂಗ ಹಿಂಗ ಅನ್ಕೊಂಬಂದಾಳ. ಹೋಗಿ ಸುಮ್ಕ. ಓ ನಮಗೆ ಹೇಳ್ತೀನಿ ಹೋಗು, ನನ್ನ ಮಗ ಬರೋದ್ರೊಳಗೆ ಹೇಳ್ತೀನಿ. ಹಾಂ, ಅವ್ರು ಯು ಎಸ್ ಗಾಗಿ ಯಾರಾರ ಏಟೊತ್ತು ಬರ್ತಾರ ಏನೋ ಗೊತ್ತಿಲ್ಲ, ಅವ್ರು ಬಂದಾಗ ಹೇಳ್ತೀನಿ ಹೋಗು. ಬಂದ್ಬಿಟ್ಲಿ ಏನು ಮಾಡ್ಲಿ ಏನು ಬಿಡ್ಲಿ ಅಂತ. ನಿಂತ್ಕೊಳ್ಳ ಮೇಲೆ ನೀನು, ನಿಂತ್ಕೊಳ್ಳಿ. ಎದಕ್ಕ ಇವರು ಮನೆ ಕೆಲಸದವ್ರು ಅಂದ್ರೆ ಏನು ಆಟದಾರು ಅಂತ ತಿಳ್ಕೊಂಬಿಟ್ಟಾರ? ಹಾಂ, ನಿಂತ್ಕೊಳ್ಳ ಮೇಲೆ. ಅಯ್ಯಯ್ಯೋ, ಇವಳು ಇಂಥ ಟೈಮಾಗ ಬಂದು ತಗ್ಲಾಕಿಸ್ಬಿಟ್ಲಲ್ಲಪ್ಪ. ಏನು ಮಾಡೋದು ಏನು ಬಿಡೋದು? ಇವಳನ್ನ ಕೇಳ್ತಾರ, ಇವಳನ್ನ ಕರ್ಕೊಂಡು ಹೋಗ್ಬಿಟ್ರ ಮನೆ ಕೆಲಸ ಮಾಡಕ ನಾನು ಇಪ್ಪತ್ತು ಸಾವಿರ ಕೊಟ್ಟಿರಿಸ್ಬೇಕು. ಮತ್ತೆ ಬೆಂಗಳೂರಾಗ ಮನೆ ಕೆಲಸದವ್ರ ಸಿಗಕ್ಕಿಲ್ಲ. ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಕೇಳ್ತಾರ ಮನೆಯೆಲ್ಲ ಪೂರ್ತಿ ಅಚ್ಚುಕಟ್ಟು ಮಾಡಕ. ಈಕಿದ್ರಾರುವ ಮನೆಯೆಲ್ಲ ಪಾತ್ರೆ ಎಲ್ಲ ತೊಳೆದು ಕಸ ಎಲ್ಲ ಗುಡಿಸಿ ಮತ್ತು ಸೋಫಾ ಎಲ್ಲ ಕ್ಲೀನ್ ಮಾಡಿ ಗ್ಲಾಸ್ ಎಲ್ಲ ದಿನ ಒರೆಸ್ತಿದೆ. ಇವಾಗ ಮಂದಿಗೆ ಹೇಳಿವಿ ಅಂದ್ರೆ ತಿಂಗ್ಳಿಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ನಾವು ಅದಕ್ಕೆ ಸುರಿಬೇಕು. ಏನು ಮಾಡೋದು? ಈ ಅಮ್ಮ ಬೇರೆ ಹೆಂಗೆ ಕೇಳ್ತಾವಳ? ಸರಿ ಪೊಲೀಸಮ್ಮ, ನೀವೇನೋ ಆ ಹುಡುಗಿನ ಕೆಲಸದವಳನ್ನ ನಿಂತ್ಕೊಳ್ಳಿ ಅಂತ ಹೇಳ್ತೀರಿ. ಹೋಗ್ಲಿ ಬಿಡಿ, ಅವಳು ಮನೆಯಾಗ ಕೆಲಸ ಮಾಡ್ಬೇಕು. ಅವಳನ್ನ ಮಾತಾಡ್ಸಕ್ ಬಂದಿರಾ ನೀವು? ನಮ್ಮನ್ನ ಮಾತಾಡ್ಸಕ್ ಬಂದಿರಾ? ಎದಕ್ರಿ ನಿಲ್ಲಿಸ್ತೀರಿ ಅವಳನ್ನ? ಆಯ್ ಮುಚ್ಕೊಂಡು ನಿಂತ್ಕೊಂತೀರಾ, ಇಲ್ಲಾಂದ್ರ ಹಿಂದೆ ಬೆನ್ನಾಗಿರೋದು ರೂಲ್ ದೋಣೆ ತೆಗಿಬೇಕಾ? ಕೊಟ್ಟಿವಿ ಅಂದ್ರೆ ಏನಿಲ್ಲ, ತಿಕ್ದಾಗ ಬಾಸುಂಡ ಬರ್ಬೇಕು, ಹಂಗ ಬಡಿಯೋದು. ಮುಚ್ಕೊಂಡು ನಿಂತ್ಕೊಬೇಕು. ನಾನು ಆ ಹುಡುಗಿನ ಇನ್ವೆಸ್ಟಿಗೇಷನ್ ಮಾಡಬೇಕು. ಈ ಮನ್ಯಾಗ ಯಾರವರ ಕೆಲಸದವರು ಎಲ್ಲಿಂದ ಏನಾಯ್ತು ಎಲ್ಲ ಗೊತ್ತಿರ್ದಂಗ ಏನೂ ಇಲ್ಲ. ಯಾರಾದ್ರೂ ಅಷ್ಟೇ ಮಂದಿ ಸಾಕೊಂಡಾರ ಅಂದ್ರೆ ನೂರು ಮಾತು ಬೈದ ಬೈದಿರ್ತಾರ. ಹೇಳಮ್ಮ ನಿನ್ ಕತೆ. ಅಲ್ರಿ ಮೇಡಮ್ ಅವ್ರ, ನೀವು ಯಾವ್ದ್ರ ಬಗ್ಗೆ ಕೇಳ್ತೀರಿ? ನಂಗೊಂದು ಅರ್ಥ ಆಗ್ತಿಲ್ರಿ. ನಿಮ್ಮ ಅಪ್ಪ ಅಮ್ಮ ಎಲ್ಲಿದ್ದಾರೆ, ಎಷ್ಟು ವರ್ಷ ನಿನ್ಗೆ, ನಿನ್ನ ಹೆಸ್ರೇನು ಹೇಳ್ತೀಯಾ? ಅವಳ ಹೆಸರು ಕಟ್ಕೊಂಡು ನಿಮ್ಗೇನಾಗಬೇಕ್ರಿ? ಹೋಗ್ರಿ ಸುಮ್ಕ. ಓ ಪೊಲೀಸರು ಏನು ಇನ್ವೆಸ್ಟಿಗೇಷನ್ ಮಾಡ್ಬೇಕು ಅದನ್ನ ಮಾಡ್ರಿ. ಮನೆ ಕೆಲಸದವರೆಲ್ಲ ಎದಕ್ಕೆ ಕೇಳಕ್ ಬರ್ತೀರಿ ನೀವು? ನಿಮ್ ಕೆಳ ಅಧಿಕಾರ ಇಲ್ರಿ, ಎದಕ್ಕೆ ಕೇಳ್ತೀರಿ ಅವಳನ್ನ? ಕೃಷ್ಣಪ್ಪ ಅವರೇ, ರೂಲ್ ದೋಣೆ ಕೊಡ್ತೀರಾ ಇಲ್ಲ ಅವಳು ಬಾಯಿ ಮುಚ್ಚ ಕೇಳ್ತೀರಾ? ರೂಲ್ ದೋಣೆ ಕೊಟ್ಟಿವಂದ್ರ ಕಪ್ಪಲ್ ಊದ್ಕೊಂಬೇಕು ಹಂಗ ಬಡಿಯೋದು ನಾನು. ನಾನು ಮುಕ್ಕಿಕ ನೋಡೋಣ, ನಿಮ್ಗೂ ಗೊತ್ತೈತಿ. ಹೇಳಿ ಅವಳ್ಗ ಏನ್ ಬೇಸ್ ಇರ್ತಾಳ ಇಲ್ಲಾಂದ್ರೆ ಬಡ್ಸ್ಕೊಂತಾಳ. ಅಯ್ಯೋ ಮೇಡಮ್ ಅವರ, ಇರೋದು ಹೇಳಕ್ಕೆ ಯಾಕ? ನಾನು ಹೇಳ್ತೀನಿ ಸುಮ್ಮನಿರಿ ಮೇಡಮ್ ಅವರ.
ಪೊಲೀಸ್ ಮೇಡಮ್, ನನ್ಗೆ ಅಪ್ಪ ಅಮ್ಮ ಯಾರು ಇಲ್ರಿ, ನಾನು ಅನಾಥೆ ರೀ. ನಾನು ಇವ್ರ ಮನೆ ಬಾಗ್ಲಾಕ್ ಬಿದ್ದಿದ್ದಂತೆ ರೀ ಇಪ್ಪತ್ನಾಲ್ಕು ವರ್ಷದಿಂದ. ಅವಾಗ ನಾನು ಸಾಕ ಒಬ್ಬ ಅಜ್ಜಿ ಸಾಕೊಂತಿದ್ರಿ. ಆ ಅಜ್ಜಿ ಸಾಕಿ ನಾನು ಇಷ್ಟು ವರ್ಷ ಬೆಳ್ಸಾರಿ. ನಾನು ಇದ ಮನೆಯಾಗ ಏನ್ರಿ ಅಷ್ಟು ದಿನದಾಗಿಂದಲ್ವ ಇವ್ರ ಮನೆ ಕೆಲಸ ಮಾಡ್ಕೊಂತ ನಾನು ಚೆನ್ನಾಗಿ ನೋಡ್ಕೊಂತಾರ್ರಿ ಮಗಳ ಥರ. ನಿನ್ನ ಹೆಸ್ರೇನು ಕೇಳ್ಬೋದಮ್ಮ? ನನಗೆ ಗೊತ್ತೈತಿ, ನನಗೆ ಇದ ಮನೆಯಾಗ ಐತೆ ಹುಡುಗಿ ಅಂತ ಅನ್ಕೊಂಡಿದ್ದೆ. ಹಾಂ, ಸದ್ಯ ಸಿಕ್ತಲ್ಲ ಬಿಡು. ನಿನ್ನ ಹೆಸರು ಪುಷ್ಪ ತಾನೆ? ಹೌದ್ರಿ ಮೇಡಮ್ ಅವ್ರ, ನನ್ನ ಹೆಸರು ನಿಮ್ಗೆ ಹೆಂಗೆ ಗೊತ್ತ್ರಿ? ನನ್ನ ಹೆಸರು ಪುಷ್ಪನ್ರಿ. ನಾನು ಇದಾ ಮನ್ಯಾಗ ಕೆಲಸ ಮಾಡ್ಕೊಂಡಿರ್ತೀನಿ ರೀ. ಇಪ್ಪತ್ನಾಲ್ಕು ವರ್ಷ ಆಯ್ತ್ರಿ ನಾನು ಇಲ್ಲ ಹುಟ್ಟಿ ಬೆಳೆದಿದ್ದೆಲ್ಲ ಇದಾ ಮನೆ ರೀ. ಆ ಹುಟ್ಟಿದ್ದೆಲ್ಲ ಗೊತ್ತಿಲ್ಲ, ಆದ್ರೆ ಬೆಳೆದಿದ್ದೆಲ್ಲ ಇಲ್ಲೇ ಇದಾ ಮನೆ. ಯಾಕಂದ್ರೆ ಹುಟ್ಟಿಸಿದವರು ನನ್ನ ಬಿಟ್ಟು ಹೋಗ್ಬಿಟ್ಟಿದ್ದಂತ್ರಿ. ಆದ್ರೆ ಇವರ ನನ್ನ ತಾಯಿ ತಂದೆಯಾಗಿ ನೋಡ್ಕೊಂಡಾರ್ರಿ ನಮ್ಮ ಮನ್ಯಾಗ. ನಿನಗೆ ತನ್ನ ತಾಯಿ ಇದ್ದಾರೆ, ಅಣ್ಣ ಇದ್ದಾನೆ. ನಿನ್ನ ನಿನ್ನ ತಾಯಿನೂ ಅಣ್ಣನೂ ಸೇರೋ ಕಳಗೆ ಬಂತಮ್ಮ. ನನಗೂ ಗೊತ್ತಿದ್ದಿಲ್ಲ ನೀನು ಎಲ್ಲಿ ಓಡು ಏನು ಅಂತೇಳಿ. ಎಲ್ಲ ಗೊತ್ತಾಗಿ ನಾನು ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದಿನಮ್ಮ. ಬಾ ನನ್ನ ಜೊತೆಗೆ ಬಾ, ನಿನ್ನ ಕರ್ಕೊಂಡು ಹೋಗ್ತೀನಿ, ನಿನ್ನ ತಾಯಿ ಹತ್ರ ಸೇರಿಸ್ತೀನಿ ಬಾ. ಅಲ್ರಿ ಮೇಡಮ್ ಅವ್ರ, ನೀವು ಪೊಲೀಸರು ಅನ್ನಕ ನಮ್ಗೆ ಏನು ಗೊತ್ತೈತ್ರಿ? ಹಾಂ, ನೀವು ಬಂದು ಯಾವ ಊರು ಏನು ನೋಡಿಲ್ಲ ನಮ್ಮ ಇದ್ರಾಗ. ಆ, ಎಲ್ಲಪ್ಪ ನಮ್ಮ ರಾಜರಾಜೇಶ್ವರಿ ನಗರದಾಗ ಯಾವ ಸ್ಟೇಷನ್ದಾಗೂ ನಿಮ್ಮನ್ನ ನೋಡಿಲ್ಲ. ಅದು ಹೆಂಗ್ರಿ ಕಳ್ಸ್ಕೊಟ್ಬಿಡೋದು? ನಾವು ಕಳ್ಸಲ್ರಿ. ಕಳ್ಸಲ್ಲ ಅನ್ನಕ ನೀನೇನು ಅವ್ರು ಅವಳಗ ಏನು ಮಗಳ ಸ್ಥಾನ ಕೊಟ್ಟು ಹಣ ಆಸ್ತಿ ಕೊಟ್ಟು ಮಡಿಕೊಂಡಿಲ್ಲ ಹುಡುಗಿನ. ಮನೆ ಕೆಲಸದೊಳಗೆ ನೋಡ್ಕೊಂಡ್ರದು ನಮಗೂ ಗೊತ್ತೈತದು. ಹ್ಞೂ, ಅವರು ಅಡ್ವೊಕೇಟ್ರ ಎಲ್ಲ ಹೇಳೆ ನಾನು ಬಂದಿರೋದು. ಆ ಹುಡುಗಿಗೆ ತಾಯಿ ಇದ್ದಾರೆ, ತಮ್ಮ ಅಣ್ಣ ಇದ್ದಾನೆ, ಹಾಂ ನಾದ್ನಿ ಇದ್ದಾಳೆ, ತಣ್ಣು ನಿಂತಿದ್ದಾಳೆ ಅದಕ್ಕೆ, ಹಾಂ ಮಗುನೂ ಆಗಿದೆ ಅವಳಿಗೆ. ಅವಳಿಗೂ ಖುಷಿ ಇರಲ್ಲೇನ ಇವಾಗ ನಾನು ತಾಯಿ ಮನೆಗೆ ಹೋಗ್ತೀನಿ ಅಂತೇಳಿ. ಅವಳು ಅವ್ರ ತಾಯಿ ಮನೆಗೆ ಹೋಗ್ತಾಳೆ, ಸುಮ್ಮನೆ ಇರೋದು ಕಲ್ತ್ಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಕೆಲ್ಸದಕ್ಕೆ ಅಂತ ಇಟ್ಕೊಂಡ್ಬಿಟ್ಟವ್ರೆ ಹುಡುಗಿನ. ಆ ಹುಡುಗಿನ ಕಳ್ಸಕ ಇನ್ನು ಮುಂದೆ ನೋಡ್ತಾವ್ರೆ. ಹೆಂಗಾದ್ರೂ ಮಾಡಿ ಅವ್ರ ತಾಯಿ ತಣ್ಣನ ಹತ್ರ ಸೇರ್ಸ ಸೇರಿಸ್ತೀನಿ ಹುಡುಗಿನ. ಅವ್ರ ಹುಡುಗಿಗೂ ಒಂದು ಸ್ಥಾನ ಕೊಡ್ಸ ಕೊಡಿಸ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.